ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನಾಗರಾಜ ಶರ್ಮ ಗುರೂಜಿ. ಈ ದಿನದ ವಿಶೇಷತೆ, ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಕಾಟ ಬರಬಾರದು ಅಂದರೆ ಏನು ಮಾಡಬೇಕು, ಸುಲಭವಾಗಿರ್ತಕ್ಕಂಥ ಪರಿಹಾರ ಏನು, ಹೇಗೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳಿಸೋಕ್ಕೋಸ್ಕರ ನಿಮ್ಮ ನಿಮ್ಮ ಮುಂದೆ ಬಂದಿದ್ದೀನಿ. ಅಘೋರೇಭ್ಯೋ ತಗೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಸದ್ಗುರವೇ ನಮಃ. ಗುರುಚರಣ ಅರವಿಂದಾಭ್ಯಾನ್ ನಮಃ. ನಾವು ಈ ಒಂದು ಮಂತ್ರವನ್ನು ಪ್ರತಿದಿನ ಕೇಳೋದ್ರಿಂದ ಕೂಡ ಯಾವುದೇ ರೀತಿಯಾದ ದುಷ್ಟಶಕ್ತಿ ಇದ್ದರೂ ಕೂಡ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥದ್ದು ಆಗತ್ತೆ. ನಾವು ಸಾಮಾನ್ಯವಾಗಿ ಯಾವಾಗೂ ಯೋಚನೆ ಮಾಡ್ತೀವಿ ಅನ್ನೋಂತಾನೆ, ನಮ್ಮ ಮನೆಗೆ ಒಳ್ಳೇದಾಗಬೇಕು, ನಮ್ಮ ಮನೆಗೆ ಶುಭ ಆಗಬೇಕು, ನಾವೆಲ್ಲ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ನಮಗೇನೋ ತೊಂದರೆ ಬರ್ತಾ ಇದೆ ಅದು ನಿವಾರಣೆ ಆಗಬೇಕು, ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ಯಾರಿಗೆ ಬೇಕಾ ಬೇಕಲ್ಲ, ಯಾರು ಬೇಕಿಲ್ಲ ಹೇಳಿ? ಎಲ್ಲರಿಗೂ ಬೇಕು. ಏನು, ನಮ್ಮ ಮನೆ ಒಳ್ಳೇದಾಗಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಸಾಮಾನ್ಯವಾಗಿ ನಮ್ಮಲ್ಲಿ ಯಾವುದೋ ಒಂದು ರೀತಿಯಲ್ಲಿ ತೊಂದರೆಗಳು ಕೊಡ್ತಕ್ಕಂಥದ್ದು, ಕೀಟ್ಲೆ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಯಾರೋ ಒಬ್ಬರು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು, ಒಂದು ಮನೆ ಮಾಡಿದ್ದಾರೆ, ಅಥವಾ ಒಂದು ಒಳ್ಳೆ ರೀತಿಯ ಉದ್ಯೋಗದಲ್ಲಿ ಬಡ್ತಿ ಸಿಕ್ಕಿದೆ, ಅಥವಾ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಿದ್ದಾರೆ ಅಂದರೆ ಕಾಲೆಳೆಯೋರು, ದೃಷ್ಟಿ ತಾಕ್ಸೋರು ಜಾಸ್ತಿ. ಈ ದೃಷ್ಟಿದೋಷ ಅಂತ ಹೇಳ್ತಂದು ಎಲ್ಲದಕ್ಕಿಂತ ಹೆಚ್ಚಿನದಾದಂಥ ಒಂದು ದೊಡ್ಡ ಒಂದು ಶಕ್ತಿ. ಮನುಷ್ಯನ ಏಳಿಗೆಯನ್ನು, ಅವನತಿಯನ್ನು ಕೊಡ್ತಕ್ಕಂಥದ್ದು, ಏಳಿಗೆಯನ್ನು ಕೊಡ್ತಕ್ಕಂಥದ್ದು, ಏಳಿಗೆಯನ್ನು ಸಹಿಸಲಾಗದೇ ಇರತಕ್ಕಂಥವರಿಗೆ ದೃಷ್ಟಿ ಹಾಕೋದ್ರಿಂದ ತೊಂದರೆ ಕೊಡ್ತಕ್ಕಂಥದ್ದು, ಹೀಗೆಲ್ಲ ಬೇಕಾದಷ್ಟು ರೀತಿಯಲ್ಲಿದೆ. ಯಾಕಪ್ಪ ಅಂದರೆ ದೃಷ್ಟಿ ಅಂತ ಹೇಳ್ತಕ್ಕಂಥದ್ದು, ಕೆಲವರ ಬಾಯಿ ಅಂತ ಹೇಳ್ತಕ್ಕಂಥದ್ದು ಕೆಟ್ಟದಾಗಿರುತ್ತೆ. ಹಿಂದಿನವ್ರು ಹೇಳ್ತಾರೆ, ಏನಪ್ಪ ಅವನ ಬಾಯಲ್ಲಿ ಮಚ್ಚೆ ಇರಬೇಕು ಅಂತ. ಮಚ್ಚೆ ಶಾಸ್ತ್ರ ಅಂತ ಅದಕ್ಕೆ ಬೇರೆ ಇದೆ, ಮತ್ತು ಮುಂದಿನ ಭಾಗದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಮಚ್ಚೆ ಎಲ್ಲಿದ್ದರೆ ಏನಾಗತ್ತೆ, ಯಾವ ಭಾಗದಲ್ಲಿ, ಯಾವ ದೇಹದ ಯಾವ ಭಾಗದಲ್ಲಿದ್ದರೆ ಏನಾಗತ್ತೆ ಅಂತ ಹೇಳ್ತಕ್ಕಂಥ ವಿಷಯ ಮುಂದೆ ತಿಳಿಸ್ತೀನಿ, ನೋಡ್ಬೋದು. ಈಗ ನಾವು ಮಚ್ಚೆ ನಾಲಿಗೆಯಲ್ಲಿದ್ದರೆ ತೊಂದರೆ ಆಗ್ತಕ್ಕಂಥದ್ದು ಯಾವ ರೀತಿ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಯಾಕೆಂದರೆ ನಮ್ಮೂರಿನಲ್ಲಿ ಒಂದು ಅಜ್ಜಿ ಇತ್ತು.
ಅದು ಯಾರ್ದಾರ ಮನೆಗೆ ಹೋಗ್ಬಿಟ್ಟು, ಓ ಏನಪ್ಪ ಈ ವರ್ಷ ತುಂಬ ಚೆನ್ನಾಗಿ ತೆಂಗಿನಕಾಯಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಪ್ಪ ಅಂತ ಹೇಳಿಬಿಟ್ಟು ಹೋದ ಹೋಯ್ತು ಅಜ್ಜಿ ಅಂತಂದರೆ, ಮಾರನೇ ದಿವಸ ಬೆಳಗ್ಗೆ ಶುರುವಾಗಿದ್ದೆ ಕಟ್ಟಿಟ್ಟು ಬುತ್ತಿ ಏನು ಗೊತ್ತಾ, ಒಂದೊಂದೇ ತೆಂಗಿನಕಾಯಿ ಪಟ್ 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 ಮೇಲಿಂದ ಕೆಳಗೆ ಕೆಳ ಬೀಳ್ತಾ ಇರೋದು, ಒಟ್ಟು ಪೂರಾ ಖಾಲಿ ಆಗಿ ಹೋಗ್ತಿತ್ತು. ಅದಕ್ಕೋಸ್ಕರವಾಗಿ ದೃಷ್ಟಿದೋಷ ಅಂತ ಹೇಳ್ತಾರೆ, ವಾಗ್ದೋಷ ಅಂತ ಹೇಳ್ತಾರೆ. ಇದನ್ನು ವಾಗ್ದೋಷ ಅಂತ ಕರೀತಾರೆ. ಮನಸ್ಸಿನ ದೋಷ ಅಥವಾ ಯಾವುದೋ ಒಂದು ಹೆಸರು ಬಾಯಿ ಹೇಳ್ತಕ್ಕಂಥ ಒಂದು ಶಬ್ದದಿಂದ ತೊಂದರೆ ಬರ್ತಕ್ಕಂಥದ್ದು ಹೇಳ್ತಾರೆ. ಈ ವಾಗ್ದೋಷವನ್ನು ನಿವಾರಣೆ ಮಾಡಬೇಕು, ಮನೆಗೆ ದೃಷ್ಟಿ ನಿವಾರಣೆ ಆಗಬೇಕು ಅಂದರೆ ಏನು ಮಾಡಬೇಕು? ದೃಷ್ಟಿದೋಷದಿಂದ ಯಾವ ನಮ್ಮನ್ನು ಯಾವಾಗ ಹೇಗೆ ನಮ್ಮನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳೋದನ್ನು ನೋಡ್ಲಿಕ್ಕೆ ಹೋದರೆ, ನಮ್ಮ ಧಾರ್ಮಿಕವಾಗಿ ಮತ್ತು ಹಿಂದಿನ ಋಷಿಮುನಿಗಳ ಒಂದು ಬರೆದಿರ್ತಕ್ಕಂಥ ಲೆಕ್ಕಾಚಾರದಲ್ಲಾಗಿರ್ಬೋದು, ಅಥವಾ ಇವತ್ತು ನಾವು ತಾಂತ್ರಿಕತೆ ಅಂತೇನು ಹೇಳ್ತೀವಿ, ತಾಂತ್ರಿಕತೆಯಿಂದ ಮಾಡ್ತಕ್ಕಂಥದ್ದು. ಕೆಲವೊಂದನ್ನು ನಾವು ಮಂತ್ರ ತಂತ್ರ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ತೀವಿ. ಕೆಲವೊಂದು ಮಂತ್ರದಿಂದ ಸರಿ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಹೇಳಬೇಕು ಅಂದರೆ, ಬಾಲಗ್ರಹ ಇತ್ಯಾದಿ ಅಂತ ಬಂದು ಬಂದಾಗ ಬಾಲಗ್ರಹಗಳಿಗೆ, ದೃಷ್ಟಿದೋಷಗಳಿಗೆ, ಕೆಲವೊಂದು ಜ್ವರಗಳಿಗೆ ನಾವು ಯಂತ್ರವನ್ನು ಮಂತ್ರವನ್ನು ಮಾಡ್ತೀವಿ. ಆ ಬಾಲಗ್ರಹ ಯಂತ್ರವನ್ನು ಮಾಡೋದ್ರಿಂದ ನಮಗೆ ಬಾಲಗ್ರಹ ದೋಷ ನಿವಾರಣೆ ಆಗುತ್ತೆ. ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೇನೆ. ಹಾಗೆ ಇಲ್ಲಿ ಮಂತ್ರ ತಂತ್ರ ವಿಭಾಗ ಅಂತ. ತಂತ್ರ ಏನು ಮಾಡಬೇಕು? ಮನೆಯಲ್ಲಿ ಸದಾಕಾಲದಲ್ಲೂ ಕೂಡ ಒಳ್ಳೆಯದನ್ನು ಬಯಸೋದು ಫಸ್ಟ್ ಮಾಡ್ತಕ್ಕಂಥದ್ದು. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಇರೋದು ಫಸ್ಟ್ ಮಾಡ್ತಕ್ಕಂಥದ್ದು. ಮನೆಯಲ್ಲಿ ಒಳ್ಳೆ ಮಾತನಾಡ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲಿ ಒಳ್ಳೆ ಮಾತನ್ನು ಮಾಡ್ತಾ ಆಡ್ತಕ್ಕಂಥದ್ದು. ಒಳ್ಳೆ ಮಾತನಾಡೋದು ಹೇಗೆ ಅಂದರೆ, ಎಲ್ಲದೂ ಕೂಡ ಸಮಂಜಸವಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಒಬ್ಬೊಬ್ಬರು ಅನ್ಯೋನ್ಯತೆಯಿಂದ ಜೀವನ ಮಾಡಿಸ್ತಕ್ಕಂಥದ್ದು ಒಂದು ವಿಧಾನ. ಅದಾದ ನಂತರದಲ್ಲಿ ಇನ್ನೊಂದು ಅಂತಂದರೆ, ತಂತ್ರ ವಿಭಾಗದಲ್ಲಿ ಹೋದರೆ ನಿಮ್ಮ ಮನೆ ಹತ್ತಿರದಲ್ಲಿ ಯಾವುದಾದ್ರೂ ಗ್ರಂಥಿಗೆ ಅಂಗಡಿ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಬಿಳಿ ಸಾಸಿವೆ ಅಂತ ಸಿಗತ್ತೆ. ಬಿಳಿ ಸಾಸಿವೆ ಅಂತ ಇರುತ್ತೆ. ಆ ಬಿಳಿ ಸಾಸಿವೆಯನ್ನು, ಸಾಸಿವೆ ಕಾಳಲ್ಲೇ ಬಿಳಿ ಸಾಸಿವೆ ಅಂತ ಹೇಳಿದರೆ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಒಂದು ನೂರು ಗ್ರಾಮಷ್ಟು ತೊಗೊಂಬನ್ನಿ, ಮನೆಗೆ ತೊಗೊಂಬನ್ನಿ. ತೊಗೊಂಬಂದ್ಬಿಟ್ಟು ಆ ನೂರು ಗ್ರಾಮಸನ್ನು ಐವತ್ತು ಗ್ರಾಮ ಎರಡು ಭಾಗ ಮಾಡ್ಕೊಳ್ಳಿ. ನೂರು ಗ್ರಾಮನ್ನು ಐವತ್ತು ಗ್ರಾಮ ಎರಡು ಭಾಗ ಮಾಡ್ಕೊಳ್ಳಿ, ಅಥವಾ ಎರಡು ಪ್ಯಾಕೆಟ್ ಐವತ್ತೈವತ್ತು ಗ್ರಾಮ್ದು ಎರಡು ತೊಗೊಂಬನ್ನಿ. ತೊಗೊಂಬಂದ್ಬಿಟ್ಟು ಒಂದು ಭಾಗವನ್ನು ತಗೊಂಡೋಗ್ಬಿಟ್ಟು ನಿಮ್ಮ ಮನೆ ದೇವರಲ್ಲಿ ಅರ್ಧ ಭಾಗ ಮತ್ತು ನಿಮ್ಮ ಒಳಗಿನ ಕ್ಯಾಶ್ ಬಾಕ್ಸ್, ಅದು ವ್ಯಾಲ್ಯೂಬಲ್ ಥಿಂಗ್ಸ್ ಇರ್ತಕ್ಕಂಥ ಜಾಗ ಇದೆಯಲ್ಲ ಅದರಲ್ಲಿ ಅರ್ಧ ಭಾಗವನ್ನು ಇಡಿ. ಇನ್ನು ಮಿಕ್ಕಿದ್ದ ಅರ್ಧ ಭಾಗವನ್ನು ತಗೊಂಡೋಗ್ಬಿಟ್ಟು ನಿಮ್ಮ ಮನೆ ಮೇಲೆ, ಅಥವಾ ನೀವೇನೋ ಟೆರಸಲ್ಲಿ ಫಸ್ಟ್ ಫ್ಲೋರಲ್ಲಿ ಬಾಡಿಗೆ ಇದ್ದೀರಾ, ಅಥವಾ ಮೇಲ್ಗಡೆಗೆ ಏನಾದ್ರು ಬಾಡಿಗೆ ಇದ್ದೀರಾ ಅಂದರೆ, ನಿಮ್ಮ ಮನೆ ಮೇಲೆ ಓಪನ್ ಟೆರಸ್ ಇದೆ ಅಂದರೆ, ಅಥವಾ ನೀವು ಮನೆ ಮೇಲೆ ಹೋಗ್ಲಿಕ್ಕೆ ಆಗಲ್ಲ ಅಂದ ಪಕ್ಷದಲ್ಲಿ ಮನೆಯ ಎದುರು ಭಾಗದಲ್ಲಿ ನಿಂತ್ಕೊಂಡು ಒಂದಷ್ಟು ಸಾಸಿವೆ ಕಾಳನ್ನು ತೆಗೆದಿಟ್ಕೊಂಡು ಬೆಳಗ್ಗೆ ನೀವು ಒಂದು ಸ್ವಲ್ಪ ಸ್ವಲ್ಪ ಸಾಸಿವೆ ಕಾಳನ್ನು ಬಾಗಿಲಿಂದ ಹೊರಗಡೆ ಹೀಗೆ ಒಳಗೆ ನಿಂತ್ಕೊಂಡು ಹೊರಗಡೆ ಬಿಸಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಅಂದರೆ ಒಂದು ಇಪ್ಪತ್ತೊಂದು ದಿನ ಐವತ್ತು ಗ್ರಾಮಷ್ಟು ಸಾಸಿವೆ ಕಾಳನ್ನು ಹೊರಗಡೆಗೆ ಬಿಸಾಡಿಬಿಟ್ಟು ಹೊರಗಡೆ ಹೋಗ್ತಕ್ಕಂಥದ್ದು ಒಂದು ವಿಧಾನ. ಇನ್ನೊಂದೇನು ಅಂತಂದರೆ, ಮೇಲೆ ಓಪನ್ ಟೆರಸ್ ಇದೆ ಅಂತಂದರೆ ಆ ಮೇಲ್ಗಡೆ ಹೋಗ್ಬಿಟ್ಟು ಆ ಒಂದು ಸಾಸಿವೆ ಕಾಳೇನಿದೆ ಅದನ್ನು ನಾಲ್ಕು ಭಾಗವಾಗಿ ಮಾಡಿಕೊಂಡು ಒಂದು ಪೂರ್ವದಿಂದ ಪ್ರಾರಂಭವಾಗಿ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ಹೀಗೆ ನಾಲ್ಕು ಭಾಗಕ್ಕೆ ಒಂದು ಸ್ವಲ್ಪ ಒಂದಿಷ್ಟಿಷ್ಟು ಒಂದು ಹತ್ತು ಗ್ರಾಮಷ್ಟು ಏನೋ ಸಾಸಿವೆ ಕಾಳನ್ನು ಮುಂದ್ಗಡೆಗೆ ಬಿಸಾಡೋದು ಹೀಗೆ. ಅದಾದ ನಂತರ ದಕ್ಷಿಣಕ್ಕೆ ಹೋಗಿ ಸ್ವಲ್ಪ ಒಂದು ಬಿಸಾಡೋದು, ಹಾಗೆ ಹಿಂದ್ಗಡೆ ಹೋಗ್ಬಿಟ್ಟು ಬಿಸಾಡೋದು, ಹಾಗೆ ಆ ಉತ್ತರದ ಉತ್ತ ಉತ್ತರ ದಿಕ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ಸಾಸಿವೆಗಳನ್ನು ಬಿಸಾಡೋದು, ಒಂದಿಷ್ಟು ಸಾಸಿವೆಗಳನ್ನು ತಗೊಂಡು ಮೇಲ್ಗಡೆಗೆ ಬಿಸಾಡೋದು. ಬಿಸಾಡಬೇಕಾದ್ರೆ ನಮ್ಮ ಮನೆ ರಕ್ಷಣೆ ಆಗಲಿ, ಯಾವುದೇ ರೀತಿ ದೃಷ್ಟಿದೋಷ ಬರದೇ ಇರಲಿ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಆ ರೀತಿ ಬಿಸಾಡೋದು. ಆ ರೀತಿಯಾಗಿ ಮಾಡಿಕೊಂಡು ಪ್ರತಿದಿನದಲ್ಲೂ ಕೂಡ ನೀವು ಮನೆಯಲ್ಲಿ ಆ ಒಳಗಡೆ ಇಟ್ಟಿರ್ತಕ್ಕಂಥ ಸಾಸಿವೆ ಕಾಳಿದೆ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಜೋಬಲ್ಲಿ ಇಟ್ಕೊಂಡು ಹೊರಗಡೆ ಹೋಗ್ತಕ್ಕಂಥದ್ದು. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ತಗೊಂಡು ಹೊರಗಡೆ ಹೋಗ್ತೀವಿ. ಎಷ್ಟು ಜನ ಇದ್ದಾರೆ ಮನೇಲಿ ಎಲ್ಲರೂ ಸ್ವಲ್ಪ ಒಂದು ಸರ್ತಿ ಇಟ್ಕೊಂಡ್ರು ಸಾಕಾಗತ್ತೆ. ಒಂದು ಸ್ವಲ್ಪ ಸಾಸಿವೆ ಕಾಳನ್ನು ಚಿಕ್ಕದೊಂದು ಕವರಲ್ಲಿ ಹಾಕಿಟ್ಕೊಂಡು ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ, ಉದ್ಯೋಗಕ್ಕೆ ಹೋಗಬೇಕಾದ್ರೆ ಇಟ್ಕೊಂಡು ಹೋದರೆ ನಿಮಗೆ ಯಾವುದೇ ರೀತಿಯಾದಂಥ ದೃಷ್ಟಿದೋಷಗಳು ಖಂಡಿತವಾಗಿಯೂ ಬರೋದಿಲ್ಲ. ಇದು ಒಂದು ವಿಧಾನ. ಇನ್ನೊಂದು ವಿಧಾನದಲ್ಲಿ ಸಾಧ್ಯವಾದರೆ ನಿಮಗೆ ಆ ಸಾಸಿವೆ ಕಾಳನ್ನು ಪ್ರತಿ ದಿನದಲ್ಲಿ ಮನೆಯಲ್ಲಿರ್ತಕ್ಕಂತಹ ನೀರಿನ ಅಥವಾ ಹೊರಗಡೆಗೆ ಹೋಗ್ತಕ್ಕಂಥ ಚೇಂಬರ್ ಏನಿದೆಯಲ್ವಾ, ನಿಮ್ಮ ಮನೆ ಹೊರಗಡೆ ಏನಾದ್ರು ಇದು ಹೋಗ್ತಾ ಇದ್ದರೆ, ಚೇಂಬರ್ ಹೋಗ್ತಾ ಇದ್ದರೆ ಅದರಲ್ಲಿ ಅಥವಾ ನಿಮ್ಮ ಮನೆ ಟಾಯ್ಲೆಟಲ್ಲಿ ಒಂದಷ್ಟಷ್ಟು ಒಂದು ಹದಿನೈದು ಇಪ್ಪತ್ತು ಕಾಳಷ್ಟು ಸಾಸಿವೆ ಕಾಳನ್ನು ನಿಮ್ಮ ತಲೆ ಮೇಲೆ ಈ ರೀತಿಯಾಗಿ ಮೂರು ಸತಿ ತಿರುಗಿಸ್ಬೇಕು. ಅದಾದರೆ ಮೂರು ಸತಿ ಹೀಗೆ ತಿರುಗಿಸ್ಬೇಕು. ಹೀಗೆ ತಿರುಗಿಸ್ಬಿಟ್ಟು ಅದನ್ನು ಸ್ವಲ್ಪ ಬಾಯಲ್ಲಿ ಹೀಗೆ ಉಫ್ ಅಂತ ಮಾಡಿಬಿಟ್ಟು ನಂತರದಲ್ಲಿ ಬಾತ್ರೂಮಿಗೆ ಹಾಕೋದ್ರಿಂದ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ. ಯಾವುದೇ ದೃಷ್ಟಿದೋಷ ಇದ್ದರೂ ಕೂಡ ನಿವಾರಣೆಯಾಗಿ ನಿಮಗೆ ಯಾವುದೇ ತೊಂದರೆಗಳು ಬರದೇ ಇರತಕ್ಕಂಥಲ್ಲಾಗತ್ತೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಮಾಡ್ಕೊಂಡೋಗಿ. ಮತ್ತು ನಮ್ಮ ಈ ಒಂದು ಚಾನಲನ್ನು srimaathaJyothi ಅಂತ ಹೇಳ್ತಕ್ಕಂಥ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಷಯವನ್ನು ಕೊಡ್ತಾ ಇರ್ತೇನೆ. ಯಾವಾಗಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನು ನೋಡಬೇಕಾದ್ರೆ, ಈ ರೀತಿಯ ದೋಷ ನಿವಾರಣೆ ಮಾಡ್ತಕ್ಕಂಥ ದೋಷ ನೋಡಬೇಕಾದ್ರೆ ಈ ರೀತಿಯಾದಂಥ ಒಂದು ತಾಂತ್ರಿಕತೆಯನ್ನು ನೋಡ್ಕೊಂಡೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಈ ಒಂದು ಚಾನಲನ್ನು ಯಾವತ್ತೂ ನೋಡ್ತಾ ಇರಿ, ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.